ಹೇ, ಇಲ್ಲಿ ಕೇಳು. ನನಗೆ ಗೊತ್ತು, ನೀನು 2024ರಲ್ಲಿ ತುಂಬ ಕಷ್ಟ ಅನುಭವಿಸಿದ್ದೀಯ. ನಿನ್ನ ಕನಸು ನುಚ್ಚು ನೂರಾಗಿದೆ. ನಿನ್ನನ್ನು ಇಷ್ಟಪಡೋರು ನಿನ್ನನ್ನು ಇಗ್ನೋರ್ ಮಾಡಿದ್ದಾರೆ. ಬದುಕಿನ ಅದೆಷ್ಟೋ ಕ್ಷಣಗಳನ್ನು ಬೇರೆಯವರನ್ನ ಖುಷಿ ಪಡಿಸೋದ್ರಲ್ಲೇ ಕಳೆದಿದೀಯ. ಎಷ್ಟೇ ಪ್ರಯತ್ನ ಪಟ್ಟಿದ್ರೂ ಯಾವುದೂ ಸರಿಯಾಗಿಲ್ಲ. ಆದರೆ ಇವೆಲ್ಲದರ ಮಧ್ಯ ನಿನ್ನವರು ಅಂತಾನೂ ಸ್ವಲ್ಪೇ ಜನರು ನಿನ್ನ ಜೊತೆ ಇದ್ರು. ಅವರು ಯಾವತ್ತೂ ನಿನ್ನನ್ನು ಒಬ್ಬಂಟಿಯನ್ನಾಗಿ ಮಾಡಿಲ್ಲ. ಹಾಗಾಗಿ ಅವರಿಗೆ ಮೊದಲು ಧನ್ಯವಾದವನ್ನು ಹೇಳು. ಕಳೆದಿರೋ ಕೆಟ್ಟ ಅಧ್ಯಾಯವನ್ನ ಅನುಭವ ಎಂದುಕೊಂಡು 2025ರಲ್ಲಿ ಏನೇನು ಮಾಡಲಿ, ಹೇಗಿರಲಿ ಎಂಬುದರ ಬಗ್ಗೆ ಯೋಚಿಸು. 2024 ಎಲ್ರಿಗೂ ಬದುಕಿನ ಬೆಲೆಯನ್ನು ತಿಳಿಸಿದೆ. ಹೊಗಳಿಕೆ, ತೆಗಳಿಕೆ ಎಲ್ಲವೂ ನಮ್ಮ ಜೀವನದಲ್ಲಿ ಇದ್ದಿದ್ದೆ. ಹಾಗಾಗಿ ವರ್ಷದ ಜೊತೆ ನೀವು ಬದಲಾಗಿ. ನಿಮ್ಮ ಖುಷಿ ನಿಮ್ಮ ಮೊದಲ ಆದ್ಯತೆಯಾಗಿರಲಿ. ಏನೇ ಪಾರ್ಟಿ ಮಾಡಿದ್ರೂ ನಾವು ಬದಲಾಗದ ಹೊರತು ಯಾವ ಹೊಸ ವರ್ಷವೂ ಏನೂ ಬದಲಾವಣೆಯನ್ನು ತರೋದಿಲ್ಲ ಅಂತ ಹೇಳ್ತಾ 2025ರಲ್ಲಿ ನಿಮ್ಮೆಲ್ಲರ ಜೀವನ ನೆಮ್ಮದಿಯಿಂದ ಕೂಡಿರಲಿ.